ರಾಜ್ಯಪಾಲರ ವಿರುದ್ಧವಾಗಿ ಕಾಂಗ್ರೆಸ್ ಪಾಳಯ ಒಂದು ಕಡೆ ಕೆರಳಿಬಿಟ್ಟಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಕೂಡ ಅವರು ಮಾಡ್ತಾ ಇದ್ದಾರೆ. ಸಚಿವ ದಿನೇಶ್ ಗುಂಡೂರಾವ್, ಜಮೀರ್ ಅಹಮದ್ ಖಾನ್, ಬಿ ಕೆ ಹರಿಪ್ರಸಾದ್, ಸಲೀಂ ಅಹಮದ್ ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿ ರಾಜ್ಯಪಾಲರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಷಡ್ಯಂತ್ರ ನಡೆದಿದೆ, ರಾಜ್ಯಪಾಲರು ಪಿತೂರಿ ಮಾಡ್ತಾ ಇದ್ದಾರೆ, ಇಲ್ಲಿ ಈ ಥರದ್ದೆಲ್ಲ ಮಾಡಬಾರದು ಒಬ್ಬ ಮುಖ್ಯಮಂತ್ರಿ ವಿರುದ್ಧವಾಗಿ ಅಂತೇಳಿ ಇಲ್ಲಿ ಪ್ರತಿಭಟನೆ ಜೋರಾಗಿದೆ. ಬಿಜೆಪಿ ವಿರುದ್ಧವಾಗಿ ಆಕ್ರೋಶವನ್ನು ಕೂಡ ಕೃಷ್ಣ ಬೈರೇಗೌಡರು ವ್ಯಕ್ತಪಡಿಸಿದ್ದಾರೆ.
ಇವತ್ತು ಕೇಂದ್ರ ಸರ್ಕಾರದ ಏಜೆಂಟ್ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದು ಇದೊಂದು ಖಂಡನೀಯ ಅಂತ ಹೇಳಿ ನಾನಾದ್ರು ಕೂಡ ಹೇಳಲಿಕ್ಕೆ ಬಯಸ್ತೀನಿ.
ಈ ವ್ಯಕ್ತಿಗಳು ಸೇರ್ಕೊಂಡು ಎಲ್ಲ ದುಷ್ಟ ಕೂಟ ಇದು, ಒಂದು ಕಳ್ಳರ ಕೆಟ್ಟ ಜನರ ಕೂಟ ಸೇರ್ಕೊಂಡು ಅಮಿತ್ ಶಾ ಮೋದಿ ಅವ್ರ ಜೊತೆ ಮಾತನಾಡಿಕೊಂಡು ಈ ಕಾನ್ಸ್ಪಿರಸಿಯನ್ನ ರೂಪಿಸಿ ಇವತ್ತು ಅದರಲ್ಲಿ ಇವತ್ತು ದುರಾದೃಷ್ಟ ಒಂದು ಸಂವಿಧಾನ ಹುದ್ದೆಯಾಗಿರುವಂತಹ ರಾಜಭವನ ರಾಜ್ಯಪಾಲ ಅವರನ್ನು ಕೂಡ ಸೇರಿಸ್ಕೊಂಡು ಇವತ್ತು ಈ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಇದು ಸಂವಿಧಾನ ಬಾಹಿರ, ಕಾನೂನು ಬಾಹಿರ ಮತ್ತು ಯಾವ ಮೌಲ್ಯಗಳು ಇಲ್ಲದೆ ಇರತಕ್ಕಂಥ ಒಂದು ಕೀಳ ಮಟ್ಟದ ರಾಜಕಾರಣ ಇವತ್ತು ಯಾರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದೇ ಈ ದುಷ್ಟಕೂಟ, ಇದೇ ಭಾರತೀಯ ಜನತಾ ಪಾರ್ಟಿ, ಇದೇ ಸಂಘ ಪರಿವಾರ. ಈ ಒಂದು ಮೂಡ ಪ್ರಕರಣದಲ್ಲಿ siddaramaiah ಅವರದು zero point zero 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 one percent ಕೂಡ ತಪ್ಪು ಮಾಡಿಲ್ಲ ಅವರು. ಯಾವ ತಪ್ಪನ್ನು ಕೂಡ ನಮ್ಮ ಮುಖ್ಯಮಂತ್ರಿ ಮಾಡಿಲ್ಲ.
ಸಂವಿಧಾನ ಬಾಹಿರ, ಸಂವಿಧಾನಕ್ಕೆ ಅಪಚಾರ ಮಾಡಿರುವಂತಹ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ರಾಜ್ಯಪಾಲರು ಮಾಡಿರುವಂತಹ ದಾಳಿ siddaramaiah ನವರ ಮೇಲೆ ದಾಳಿ ಅಲ್ಲ, ಇದು ಕಾಂಗ್ರೆಸ್ ಸರ್ಕಾರದ ಮೇಲೆ ದಾಳಿ ಅಲ್ಲ ಇದು. ಇವತ್ತು ರಾಜ್ಯಪಾಲರು ಡೆಲ್ಲಿ ಬಿಜೆಪಿಯ ಏಜೆಂಟ್ ಆಗಿ ಪ್ರತಿಯೊಂದು